ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ನಾನಿವತ್ತು ಅವರೆಕಾಳಿನ, ಅಂದರೆ ಹಸಿ ಅವರೆಕಾಳಿನ ಕಿಚುಡಿಯನ್ನು ಮಾಡ್ತಾಯಿದ್ದೀನಿ. ಅದಕ್ಕೆ ಏನೇನು ಬೇಕು ಅಂತ ನೋಡೋಣ ಬನ್ನಿ. ಚಕ್ಕೆ ಲವಂಗ ಪುಡಿ, ಅರಿಶಿನ ಪುಡಿ, ಜೀರಿಗೆ, ಮೆಣಸು, ಶುಂಠಿ, ಬೆಳ್ಳುಳ್ಳಿ, ಧನ್ಯ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಒಣಮೆಣ್ಸಿನ್ಕಾಯಿ ಸ್ವಲ್ಪ ಕಡಿಮೆನೇ ತೊಗೋಬೇಕಾಗತ್ತೆ, ಯಾಕಂದರೆ ಮೆಣಸು ಹಾಕಿರ್ತೀವಲ್ವ, ತುಂಬ ಖಾರ ಆಗಿಬಿಡುತ್ತೆ. ಅದಕ್ಕೆ ಸ್ವಲ್ಪನೇ ತೊಗೋಬೇಕು. ಇವಾಗ ಎಲ್ಲವನ್ನು ಹಾಕಿ ರುಬ್ಕೋತಾ ಇದ್ದೀನಿ. ಇವಾಗ ಮಸಾಲೆ ರೆಡಿಯಾಗಿದೆ. ಒಗ್ಗರಣೆಗೆ ಈರುಳ್ಳಿ, ಟೊಮೊಟೊ, ಹಸಿ ಅವರೆಕಾಯಿ ಅಷ್ಟೇ ಹಾಕೋದು. ನಾನಿಲ್ಲಿ ಅಕ್ಕಿಯನ್ನು ತೊಳೆದು ಸೋರು ಹಾಕ್ಕೊಂಡಿದ್ದೀನಿ, ಅಂದರೆ ಅಡುಗೆ ಬೇಗ ಆಗುತ್ತೆ ಅಂತ ಎಲ್ಲವನ್ನು ಒಟ್ಟಿಗೆ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಕುಕ್ಕರ್ಗೆ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ ಮೇಲೆ ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ. ನೀವು ರುಬ್ಬೋದಕ್ಕೆ ಬೇಕು ಅಂತ ಹೇಳಿದ್ರೆ ಕಾಯಿ ತುರಿಯನ್ನು ಸಹ ಹಾಕೋಬಹುದು, ಚೆನ್ನಾಗಿರುತ್ತೆ. ನಾನಿಲ್ಲಿ ಕಾಯಿ ತುರಿ ಹಾಕಿಲ್ಲ ಅಷ್ಟೇ. ಇವಾಗ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿ, ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಅವರೆಕಾಳನ್ನು ಹಾಕ್ತಾಯಿದ್ದೀನಿ. ಅವರೆಕಾಳು ಸೀಸನ್ ಇರೋದ್ರಿಂದ ಅವರೆಕಾಳು ಹಾಕ್ಕೊಂಡು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅವರೆಕಾಳು ಬದಲಿಗೆ ನೀವು ಹೆಸರು ಬೇಳೆಯನ್ನು ಹಾಕ್ಕೊಂಡು ಮಾಡಬಹುದು. ಸಾಮಾನ್ಯವಾಗಿ ಹೆಸರು ಬೇಳೆ ಹಾಕ್ಕೊಂಡು ನಾವು ಕಿಚುಡಿ ಮಾಡ್ತಾ ಇರ್ತೀವಿ, ಅಂದರೆ ಪೊಂಗಲ್ ಅಂತಲೂ ಅನ್ಬಹುದು. ಪೊಂಗಲ್ ಸ್ವಲ್ಪ ತೆಳುವಾಗಿ ಬರುತ್ತೆ, ಕಿಚುಡಿ ಸೇಮ್ ಬಾತ್ ಹೇಗೆ ಬರುತ್ತೋ ಅದೇ ಹದದಲ್ಲಿ ಬರುತ್ತೆ. ಇವಾಗ ಹಸಿ ಅವರೆಕಾಳೆಲ್ಲ ಫ್ರೈ ಆದಮೇಲೆ ಟೊಮೊಟೊವನ್ನು ಹಾಕ್ತಾಯಿದ್ದೀನಿ. ಯಾವಾಗಲೂ ತರಕಾರಿ ಎಲ್ಲ ಬೆಂದ ಮೇಲೇ ಟೊಮೊಟೊ ಹಾಕ್ಕೊಳ್ಳಿ. ಯಾಕಂತ ಹೇಳಿದ್ರೆ ಟೊಮೊಟೊ ಮೊದಲೇ ಹಾಕ್ಬಿಟ್ರೆ ಅದೆಲ್ಲ ಮೆಲ್ಟ್ ಆಗಿಬಿಡುತ್ತೆ, ಬೇಗ ಬೆಂದ್ಬಿಡುತ್ತೆ, ತರಕಾರಿ ಫ್ರೈ ಆಗೋದು ಸ್ವಲ್ಪ ಕಷ್ಟ ಆಗುತ್ತೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಇವಾಗ ಎಲ್ಲ ಫ್ರೈ ಆದಮೇಲೆ ರುಬ್ಬಿಟ್ಕೊಂಡಿರೋ ಮಸಾಲೆಯನ್ನು ಹಾಕ್ತಾಯಿದ್ದೀನಿ. ಇದನ್ನು ಒಂದು 5 ನಿಮಿಷ ಎಣ್ಣೆನಲ್ಲಿ ಫ್ರೈ ಮಾಡಿ. ಎಣ್ಣೆನಲ್ಲಿ ಹೀಗೆ ಫ್ರೈ ಮಾಡೋದ್ರಿಂದ ಹಸಿ ವಾಸನೆ ಎಲ್ಲ ಹೋಗುತ್ತೆ. ಯಾಕಂದರೆ ನಾವು ಮಸಾಲೆನ ಸಪ್ರೇಟಾಗೇನು ಹುರ್ಕೊಂಡಿಲ್ಲ. ಸೊ ಇದೇ ಎಣ್ಣೆಯಲ್ಲಿ ಹುರ್ಕೊಳ್ಳೋದ್ರಿಂದ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ. ಚೆನ್ನಾಗಿ ಫ್ರೈ ಆಗಿ ಎಣ್ಣೆ ಬಿಟ್ಕೊಂಡ್ಮೇಲೆ ಅಕ್ಕಿಯನ್ನು ಹಾಕ್ಕೊಳ್ಳಿ. ನಾನಿಲ್ಲಿ 1.5 ಪಾವು ಅಕ್ಕಿಯನ್ನು ತೊಗೊಂಡಿದ್ದೀನಿ. ಸೊ ನೀವು ಒಂದು ಅಳತೆ ಅಕ್ಕಿಗೆ 2 ಅಳತೆ ನೀರನ್ನು ಹಾಕಬೇಕಾಗತ್ತೆ. ಅಕ್ಕಿಯನ್ನು ಸಹ ಇದೇ ಮಸಾಲೆಯಲ್ಲಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ನಿಮಗೆ ಅನ್ನ ಉಡಿ ಉಡಿಯಾಗಿ ಬರುತ್ತೆ, ಅಂದರೆ ಉದುರುದ್ರಾಗಿ ಬರುತ್ತೆ. ನಾನಿಲ್ಲಿ ಡಿಪೋ ಅಕ್ಕಿಯಿಂದಾನೇ ನಾನು ಕಿಚುಡಿಯನ್ನು ಮಾಡ್ತಾಯಿದ್ದೀನಿ. ಸಣ್ಣ ಅಕ್ಕಿಲಿ ಮಾಡಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಇದಂತೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇವಾಗ ಧನುರ್ಮಾಸ ಬರ್ತಿರೋದ್ರಿಂದ ತುಂಬ ಚಳಿ ಇರುತ್ತಲ್ವ, ಈ ರೀತಿ ಆರೋಗ್ಯಕ್ಕೆ ಬೇಕಾದಂತಹ ಹೆಲ್ತಿ ಮಸಾಲೆಗಳನ್ನ ಹಾಕ್ಕೊಂಡು ಮಾಡ್ಕೊಳ್ಳೋದ್ರಿಂದ ದೇಹದಲ್ಲಿ ಸ್ವಲ್ಪ ಉಷ್ಣಾಂಶ ಜಾಸ್ತಿ ಆಗುತ್ತೆ, ಆವಾಗ ಚಳಿ ಕಂಟ್ರೋಲ್ ಆಗುತ್ತೆ. ಇವಾಗ ಉಪ್ಪನ್ನು ಹಾಕಿ ಕುಕ್ಕರ್ನ ಮುಚ್ತಾ ಇದ್ದೀನಿ. ಇದೇನು ಜಾಸ್ತಿ ಹೊತ್ತು ತಗೊಳ್ಳೋದಿಲ್ಲ ಬೇಯೋದಕ್ಕೆ, ಜಸ್ಟ್ ಒಂದು 2-3 ನಿಮಿಷದಲ್ಲೆಲ್ಲ ಬೆಂದ್ಬಿಡುತ್ತೆ. ಸೊ ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ನೋಡಿ, ಇದು ವಿಷಲ್ ಸ್ವಲ್ಪ ಇನ್ನು ಸ್ವಲ್ಪ ಇದು ಬಿಸಿ ಇರುವಾಗಲೇ ವಿಷಲ್ನ ನಾವೇ ಆರಿಸಿ ಪಂಗುವಾಗಲೇ ಸ್ವಲ್ಪ ತಿರುಗಿದ್ರೆ ಚೆನ್ನಾಗಿರುತ್ತೆ. ಮಸಾಲೆ ಎಲ್ಲ ಎಲ್ಲ ಕಡೆ ಮಿಕ್ಸ್ ಆಗುತ್ತೆ. ಅದಕ್ಕೆ ನಾನು ಯಾವಾಗಲೂ ಬಾತ್ ಮಾಡಲಿ ಅಥವಾ ಪೊಂಗಲ್ ಮಾಡಲಿ ಯಾವಾಗಲೂ ಹೀಗೆ ಮಾಡ್ತೀನಿ. ಇವಾಗ ನೋಡಿ, ಒಂದು 5 ನಿಮಿಷ ಮತ್ತೆ ಮುಚ್ಚಿದ್ದೆ ನಾನು ಕುಕ್ಕರ್ನ. ಒಂದು 5 ನಿಮಿಷ ಮತ್ತೆ ಮುಚ್ಚಿಬಿಟ್ರೆ ಕರೆಕ್ಟಾಗಿ ಕಿಚಡಿ ಹದಗದಲ್ಲಿ ಬೇಯುತ್ತೆ. ನೋಡಿ, ಏನು ನಿಮಗೇನು ಮಸಾಲೆ ಕಾಣಿಸ್ತಿಲ್ಲ, ಈರುಳ್ಳಿ ಮತ್ತು ಟೊಮೆಟೊ ಅಷ್ಟೇ ಕಾಣಿಸ್ತಾ ಇರೋದು. ಮಧ್ಯ ಮಧ್ಯ ಅವರೆಕಾಳು ಕಾಣಿಸ್ತಿದೆ. ತರಕಾರಿ ಹಾಕಿದ್ರೆ ತಿನ್ನಲ್ಲ ಅಂತ ಹೇಳೋರು ಈ ರೀತಿ ಮಕ್ಕಳಿಗೆ ಕಿಚಡಿ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಮೆಣಸು ಹಾಕಿರೋದ್ರಿಂದ ಗಂಟ್ಲಲ್ಲಿ ಒಂಥರ ಖಾರ ಖಾರ ಅನ್ನಿಸ್ತಿರುತ್ತೆ. ಸೊ ಶೀತ ಇದ್ದರೂ ಕೂಡ ಬೇಗ ಹೋಗಿಬಿಡುತ್ತೆ. ಈ ಚಳಿಗಾಲದಲ್ಲಿ ಮಾಡ್ಕೊಂಡು ತಿನ್ನಿ, ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಅವರೆಕಾಳು ಸೀಸನ್ ಬೇರೆ ಇದಲ್ವಾ, ಅದಕ್ಕೆ. ಇದ್ರ ಜೊತೆಗೆ ಕಾಂಬಿನೇಷನ್ ಆಗಿ ಚಟ್ನಿ ಮಾಡ್ಕೋಬಹುದು, ಮೊಸರು ಚಟ್ನಿ ಕೂಡ ಮಾಡ್ಕೊಬಹುದು. ಅಂದರೆ ಮೊಸರು ಬಜ್ಜಿ ಅಂತೀವಲ್ವ, ಸೊ ಅದನ್ನು ಕೂಡ ಮಾಡ್ಕೊಬಹುದು. ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಇವತ್ತು ನಮ್ಮಲ್ಲಿ ಮೊಸರಿರಲಿಲ್ಲ ಅಂತ ಸೌತೆಕಾಯಿನ ಹಾಕ್ಕೊಟ್ಟಿದ್ದೆ ನನ್ನ ಮಗಳಿಗೆ. ಸೊ ಇಷ್ಟಪಟ್ಟು ತಿಂದ್ಲು. ಕಿಚಡಿ ರೆಸಿಪಿ ಹೇಗಿದೆ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.